ನನ್ನ ಹೆಸರು ವಚನ್ ಅಂತ. ನಾನಿಲ್ಲೇ ವಿ ವಿ ಪುರಮಲ್ಲಿರೋದು. ಹಿಂಗೆ ಹೋಗ್ತಾ ಇದ್ದೆ ಮಾರ್ಕೆಟಲ್ಲಿ, ಸುಮ್ಮನೆ ಹಿಂದೆ ಜೋಬಲ್ಲಿ ಮೊಬೈಲ್ ಇತ್ತು, ಟಕ್ಕಂತ ಕಳ್ತನ ಆಗೋಯ್ತು. ಯಾರು ಎತ್ತಿದ್ರು ಅಂತ ಹಿಂದೆ ನೋಡೋ ಅಷ್ಟರಲ್ಲಿ ಯಾರೂ ಇಲ್ಲ, ಬಟ್ ಮೊಬೈಲ್ ಮಾತ್ರ ಹೊರಟೋಯ್ತು. ಆಮೇಲೆ ಇಮಿಡಿಯೇಟಾಗಿ ನಮ್ಮ ವಿ ವಿ ಪುರಂ ಸ್ಟೇಷನ್ಗೆ ಹೋಗಿ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿದೆ. ಅವ್ರು ಇದ್ಕೊಂಡು ಈ ಥರ ಕಂಪ್ಲೇಂಟ್ ಕೊಟ್ಟರೆ ಆಗುತ್ತೆ ಸರ್ ಅಂದರು. ಬಿಲ್ಲು ಬಾಕ್ಸು ಕೇಳಿದ್ರು, ಇದೆ ಅಂತ ಹೇಳಿದ್ದಕ್ಕೆ ಪರವಾಗಿಲ್ಲ, ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಎಲ್ಲ ಕಂಪ್ಲೇಂಟ್ ನಾವೇ ಮಾಡ್ಕೊತೀವಿ ಅಂತ ಎಲ್ಲ ಮಾಡಿಕೊಟ್ರು. ಕಂಪ್ಲೇಂಟ್ ಕೊಡೋದು ಕೊಡಬೇಕು ಅಂತ ಕೊಟ್ಬಿಟ್ಟು ಎಲ್ಲ ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಮತ್ತು ಪಾಪ ಸು ಸುನೀಲ್ ಅವರೇ, ನಮ್ಮ ವಿ ವಿ ಪುರಂ ಸ್ಟೇಷನಲ್ಲಿ ಸುನೀಲ್ ಅವರೇ ಫೋನ್ ಮಾಡಿದ್ರು. ನನಗೆ almost one and half month ಆದಮೇಲೆ ಕಾಲ್ ಬಂತು. ಸರ್ ಯಾರು ನೀವು, ಏನು ಹೆಂಗೆ ಅಂತ, ಈ ನಂಬರ್ ಇದೆ, ಯಾರು ನೀವು ಅಂತ ಏನು ಅಂತ. ಸರ್ ನಾನು ನನ್ನ ಹೆಸರು ವಚನ್ ಅಂತ, ನೀವೇನಾ ವಚನ್ ಅಂತ ಕೇಳಿದ್ರು. ಹೌದು ನಾನೇ ವಚನ್, ಆಧಾರ್ ಕಾರ್ಡ್ ಎಲ್ಲ ಇದೆ ಎಲ್ಲ ಇದೆ ಅಂತ ಎಲ್ಲ ಹೇಳಿದೆ. ಸರ್ ನಿಮ್ಮದು ಮೊಬೈಲ್ ಕಂಪ್ಲೇಂಟ್ ಎಲ್ಲಾದರೂ ಆಗಿದೆಯಾ, ರಿಜಿಸ್ಟ್ರೇಷನ್ ಆಗಿದೆಯಾ ಅಂತ ಹೇಳಿದೆ ಕೇಳಿದ್ರು. ಹೌದು ನಂದು ಮೊಬೈಲ್ ಕಳ್ತನ ಆಗಿರೋದ್ರಿಂದ ಕಂಪ್ಲೇಂಟ್ ವಿ ವಿ ಪುರಂ ಸ್ಟೇಷನಲ್ಲೇ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಸರ್ ಈ ಕಂಪ್ಲೇಂಟ್ ನನ್ನ ಹತ್ರ ಬಂದಿದೆ, ನಾನು ಹುಡುಕ್ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಲಾಸ್ಟ್ಗೆ ಸ್ವಲ್ಪ ದಿವಸ ಆದಮೇಲೆ ನೋಡ್ತಾ ಇದ್ದೀನಿ, ಟ್ರೈ ಮಾಡ್ತಾಯಿದ್ದೀನಿ, ಟ್ರೇಸ್ ಆಗ್ತಾ ಇದೆ ಅಂತ ಹೇಳಿದ್ರು. ಒಂದೂವರೆ ತಿಂಗಳು ಎರಡು ತಿಂಗಳಾದಮೇಲೆ ಅವರೇ ಮತ್ತೆ ಕಾಲ್ ಬ್ಯಾಕ್ ಮಾಡಿ ಈ ಥರ ಸಿಕ್ಕಿದೆ ಮೊಬೈಲ್ ಅಂತ ಹೇಳ್ಬಿಟ್ಟು ನನಗೆ ಹುಡುಕಿ ಕೊಟ್ಟರು. ಇದೊಂದಾಯಿತು. ಮತ್ತು ಇನ್ನೊಂದು, ಈ ಥರ ನನ್ನ ಮೊಬೈಲ್ ಸಿಕ್ಕಿದ್ಮೇಲೆ ನನ್ನ ನೈಬರು ಯಾರೋ ಈ ಥರನೇ ಒಂದು ಮೊಬೈಲ್ ಆ್ಯಪ್ ಇದು ಆ್ಯಪಲ್ ಫೋರ್ಟೀನ್ ಪ್ರೋ ಆಟೋನಲ್ಲಿ ಸುಮ್ಮನೆ ಹಿಂಗೆ ಬಿಟ್ಬಿಟ್ಟು ಹೊರಟೋದ್ರಂತೆ. ಅವ್ರಿಗೆ ಎಲ್ಲ ಲಗೇಜ್ ತೊಗೊಂಡಿದ್ದಾರೆ, ಬಟ್ ಆಟೋನಲ್ಲೇ ಮೊಬೈಲ್ ಅಲ್ಲೇ ಬಿಟ್ಬಿಟ್ಟು ಹೊರಟೋದ್ರು. ಅವ್ರಿಗೆ ಹೇಳಿದೆ ಈ ಥರ ಕಂಪ್ಲೇಂಟ್ ಕೊಡಿ ಅಂತ. ಅವರು ಕೊಟ್ಟರೆ ಸಿಗಲ್ಲ ಸರ್, ಹಂಗಾಗಲ್ಲ ಸರ್, ಅದೆಲ್ಲ ಸರ್ ಅಂದರು. ಇಲ್ಲ ಇಲ್ಲ ಮೇಡಮ್, ಕೊಟ್ಟರೆ ನಿಮ್ಮ ಮೊಬೈಲ್ ನಿಮ್ಗೆ ಸಿಗ್ಬೋದು ಅಂತ ಹೇಳಿದೆ. ಅವ್ರು ಕೊಟ್ಟರೋ ಇಲ್ವೋ ಗೊತ್ತಿಲ್ಲ, ಬಟ್ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ವಿ ವಿ ಪುರಂ ಸ್ಟೇಷನ್ ಅವರು, ನಮ್ಮ police department, Bengaluru city police ಅವರು ಅಂದರೆ ಸುಮ್ಮನೆ ಇವಾಗ ಮೊದಲು ಥರ ಅಲ್ಲ, ಇವಾಗ ತುಂಬ ಗ್ರೇಟ್ಫುಲ್, ತುಂಬ thank you, ತುಂಬ thanks for Bengaluru city police station.
Mobile ಸಿಗುತ್ತೆ ಅಂತ ನಿಮ್ಗೆ ಗ್ಯಾರಂಟಿ ಇತ್ತಾ?
ಇಲ್ಲ ಇಲ್ಲ, ಮೊಬೈಲ್ ಒಂದು ಸುಮ್ಮನೆ ರಿಜಿಸ್ಟರ್ ಮಾಡಿಸ್ದೆ, ಕಂಪ್ಲೇಂಟ್ ಕೊಟ್ಟಿದ್ದೆ ಅಷ್ಟೇ. ನನ್ನ ಆ್ಯಕ್ಚುಲಾಗಿ ಅವ್ರು ಫೋನ್ ಮಾಡಿದಾಗ ನಾನು ಎಲ್ಲೋ ಟ್ರಿಪ್ಪಲ್ಲಿದ್ದೆ. ಆಮೇಲೆ ಅವರೇ ಕಾಲ್ ಮಾಡಿದ್ರು, ಈ ಥರ ನಿಮ್ಮದು ರಿಜಿಸ್ಟರ್ ಆಗಿದೆ ಮೊಬೈಲು, ನಮ್ಮದು ಕಂಪ್ಲೇಂಟು ನಿಮ್ಮ ಹೆಸರಲ್ಲಿದೆ, ಯಾರು ನೀವು ಅಂತ ಹೇಳಿ ಅವರು ಇದು ಮಾಡಿದ್ದು. ಅವ್ರಿಗೂ ಸಿಕ್ಕಿಲ್ಲ ಮೊಬೈಲು, ನೀವೇನಾ ಅಂತ ಕನ್ಫರ್ಮ್ ಮಾಡಿಕೊಂಡ್ರು. ನಂಗೆ ಗ್ಯಾರಂಟಿನೇ ಇಲ್ಲ ಮೊಬೈಲ್ ಸಿಗೋದೆ ಅಂತ, ಗ್ಯಾರಂಟಿನೇ ಇಲ್ಲ ನನಗೆ ಅಂತಲ್ಲ, ಯಾರಿಗೂ ಮೊಬೈಲ್ ಹೋದ್ಮೇಲೆ ಅಷ್ಟೇ ಅದು ಸಿಕ್ಕೋದು ನೈಂಟಿ ಪರ್ಸೆಂಟ್ ಡೌಟ್. ಬಟ್ ನಮ್ಮ ಪೊಲೀಸ್ ಅವ್ರು ಇರೋದ್ರಿಂದ ಇವಾಗ ನನಗೆ ಹೋಪ್ ಇದೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಬಟ್ ಕಂಪ್ಲೇಂಟ್ ಕೊಟ್ಬಿಟ್ಟು ಫಾಲೋ ಅಪ್ ಮಾಡ್ಕೋಬೇಕು.
ಫಾಲೋ ಅಪ್ಗೆ ಅಂತ ಪದೇ ಪದೇ ಪೊಲೀಸ್ ಸ್ಟೇಷನಿಗೆ ಬನ್ನಿ ಆ ಥರ ಎಲ್ಲ ಹೇಳ್ತಾ ಇದ್ರಾ?
ಇಲ್ಲ ಇಲ್ಲ ಇಲ್ಲ, ಪಾಪ ಅವ್ರು ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಕರೆದೇ ಇಲ್ಲ, ಯಾರು ಕರೆಯಲ್ಲ ಆ ಥರ. ಬಟ್ ನಾವು ಫೋನ್ ಒಂದು ಎರಡು ಮೂರು ಒಂದು ವಾರಕ್ಕೋ ಒಂದು ಹದಿನೈದು ದಿವಸಕ್ಕೋ ಒಂದು ಸತಿ ಫೋನ್ ಮಾಡಿಬಿಟ್ಟು, ಸರ್ ಸಿಕ್ಕಿದೆಯಾ, ಏನಾದರೂ ಅಪ್ಡೇಟ್ ಸಿಕ್ಕಿದೆಯಾ, ಇಲ್ಲ ಲೊಕೇಶನ್ ಏನಾದರೂ ಟ್ರೇಸ್ ಆಯಿತಾ ಅಂತ ನಾವು ಸ್ವಲ್ಪ ನೋಡ್ಕೋಬೇಕು. ಯಾಕೆಂದರೆ ಅದು ನಮ್ಮ ಮೊಬೈಲ್ ಅಲ್ವಾ, ಅದನ್ನು ನಮ್ಮದು ಇಲ್ಲ ಅಂದರೆ ಇದು ಮಾಡ್ಕೊಳಕ್ಕಾಗಲ್ಲ. ನಾವು ಸ್ವಲ್ಪ ಇದು ಮಾಡಿಕೊಂಡ್ರೆ ಅವರು ಪಾಪ ನಮ್ಗೆ ಸಪೋರ್ಟ್ ಮಾಡಿ ನಮ್ಗೆ ಹುಡುಕಿ ಕೊಡ್ತಾರೆ, ಇಲ್ಲಾಂದರೆ ಆಗಲ್ಲ. Thank you.